ಶಿರಸಿಯ ರಾಮನಬೈಲ್ನಲ್ಲಿ ನಗರಸಭೆ ಸದಸ್ಯ ಗಣಪತಿ ನಾಯ್ಕ್ ಮನೆಯ ಬಳಿ ಕಾಡು ಪ್ರಾಣಿಯೊಂದು ಆಕಳ ಕರುವನ್ನ ಅರ್ಧಂಬರ್ಧ ತಿಂದು ಹೋಗಿರುವುದು ಕಂಡುಬಂದಿದೆ. ಕಾಡು ಪ್ರಾಣಿಯೊಂದು ಕಾಡಿನಿಂದ ನಾಡಿಗೆ ಬಂದು ಅದರಲ್ಲಿಯೂ ನಗರದ ಮಧ್ಯೆ ಬಂದು ಆಕಳ ಕರುವನ್ನ ಬೇಟೆಯಾಡಿದೆಯಾ ಎನ್ನುವುದೊಂದು ಸಂಶಯ ಶಿರಸಿ ನಗರದ ಜನತೆಗೆ ಕಾಡತೊಡಗಿದೆ. ಹೌದು, ಬಹುಶಃ ಚಿರತೆ ಅಥವಾ ಹುಲಿಯೇ ಬಂದು ಕರುವನ್ನ ತಿಂದು ಹೋಗಿರಬಹುದೆಂದು ಅಲ್ಲಿನ ಜನರು ಸಂಶಯವನ್ನ ವ್ಯಕ್ತಪಡಿಸಿದ್ದಾರೆ ಮತ್ತು ಬೆಚ್ಚಿಬಿದ್ದಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿದ ಅರಣ್ಯ ಇಲಾಖೆಯವರು ಯಾವ ಪ್ರಾಣಿ ಬಂದಿದೆ ಎಂಬುದನ್ನು ಪತ್ತೆ ಹಚ್ಚುತ್ತಿದ್ದಾರೆ.